ರಾಮು ಬಾಪ, ಇಲ್ಲೇ ಕೂತ್ಕೊಂಡು ಮಾತಾಡೋಣ, ಕೂತ್ಕೋ. ನೋಡಪ್ಪ ರಾಮು, ನಾನು ಬೇರೆ ಶ್ರೀಕಂಠ ಬೇರೆ ಅಂತ ಮಾತ್ರ ತಿಳ್ಕೊಬೇಡ. ಈಗ ನೀನ್ ನಿಸ್ಸಂಕೋಚವ ಮಾತಾಡ್ಬೋದು. ಈಗ ಹೇಳು, ನಿನ್ಗೆ ಯಾಕೆ ಸೀತಾ ಬೇಡ? ಅಥವಾ ನೀನ್ ಯಾವ್ದಾದ್ರು ಹುಡುಗಿನ ಲವ್ ಮಾಡ್ತಾ ಇದೀಯಾ?
ನಾನು ಯಾವ ಹುಡುಗಿನೂ ಲವ್ ಮಾಡ್ತಾ ಇಲ್ಲ ಮಾವ. ನನಗೆ ಒಳ್ಳೆ ರೂಪವತಿನ ಮದುವೆ ಆಗ್ಬೇಕು ಅಂತ ಆಸೆ.
ಅದೇನೋ ಹೊಸ ವಿಷಯ ಅಲ್ಲ ಬಿಡಿ ರಾಮು. ಪ್ರತಿಯೊಂದು ಗಂಡಸ್ಗೂ ತನ್ನ ಹೆಂಡತಿ ರೂಪವತಿ ಆಗಿರ್ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಈಗ ನನ್ ಕತೆನೆ ತೊಳಿ, ರಂಬೆ ಊರ್ವಶಿ ಮೇನಕೆ ತರ ನನ್ನ ಹೆಂಡತಿ ಇರ್ಬೇಕು ಅಂತ ಹುಡುಕಿ ಹುಡುಕಿ ಕೊನೆಗೆ ನಾನು ನನ್ ತರ ಇರೋ ಹೆಣ್ಣನ್ನೇ ಮದುವೆ ಆಗ್ಲಿಲ್ವೇ, ಮಕ್ಳಾಗ್ಲಿಲ್ವೇ?
ಮಕ್ಕಳಾಗಕ್ಕೆ ರೂಪ ಕೋಪ ಯಾವ್ದು ಅಡ್ಡಿ ಬರಲ್ಲ. ಗಂಡ ಗಂಡ್ಸಾಗಿದ್ರಾಯ್ತು, ಹೆಂಡತಿ ಹೆಣ್ಣಾಗಿದ್ರಾಯ್ತು. ನಾನು ಶ್ರೀಕಂಠ ತರನೇ ಪಿಕ್ಚರ್ ನಲ್ಲಿ ಹೇಮಮಾಲಿ ನೋಡಿ ಮದ್ವೆ ಆದ್ರೆ ಅಂತ ಹುಡುಗಿಯನ್ನೇ ಮದುವೆ ಆಗ್ಬೇಕು ಅಂತ ಹೇಳಿ ಕೊನೆಗೆ ಅವಳ ತಾಯಿ ತರ ಇರೋ ಸರೋಜನ್ ಮದುವೆ ಆಗ್ಲಿಲ್ವೇ?
ನೀವು ಹಾಸ್ಯ ಮಾಡ್ತಿದ್ದೀರಿ ಸೀನು ಮಾವ. ನಂಗೆ ಹಗಲು ರಾತ್ರಿ ಅದೇ ಯೋಚನೆ ಆಗ್ಬಿಟ್ಟಿದೆ. ಕವಿಗಳ ಸ್ತ್ರೀಯರನ್ನ ಏನೇನೋ ಉದಾಹರಣೆ ಕೊಟ್ಟು ವರ್ಣಿಸಿದ್ದಾರೆ. ಹಿಂದಿನ ಕಾಲದಲ್ಲಿ ಅಷ್ಟು ಲಕ್ಷಣವಾದ ಸ್ತ್ರೀಯರು ಇರ್ತಾ ಇದ್ರೋ ಏನೋ. ಈಗ ನಾನು ದಿನಾ ನೂರಾರು ಹೆಂಗಸರು ನೋಡ್ತಾ ಇದ್ದೀನಿ, ಒಬ್ರು ಆತರ ಇಲ್ಲ.
ರಾಮು, ನೀನು ಸಿಕ್ಕಾಪಟ್ಟೆ ಶೃಂಗಾರ ಕಾವ್ಯಗಳನ್ನ ಓದ್ಕೊಂಡ್ಬಿಟ್ಟಿದ್ಯಾ ಸಾಕು. ಕವಿಗಳ ವರ್ಣನೆ ನಂಬ್ಕೊಂಡ್ಬಿಟ್ರೆ ನೀನ್ ಯಾರೋ ಹುಚ್ಚ ಅಂತಾರೆ. ನೀನಂತ ರತಿನೇ ಬೇಕು ಅಂದ್ರೆ ಅವಳಂತ ಮನ್ಮತ್ನೇ ಬೇಕು ಅಂತಾಳೆ. ನೀನೇನ್ ಮನ್ಮತ್ನೇ?
ಕೇವಲ ಹಂದಿ ರೂಪದಲ್ಲಿ ಅವತರಿಸಿರೋ ಶ್ರೀ ವಿಷ್ಣುಗೆ ಶ್ರೀದೇವಿ ಭೂದೇವಿ ಅಂತ ಸುಂದರಿ ಸಿಕ್ಕಿರ್ಬೇಕಾದ್ರೆ ನಾನು ಅದ್ರಗಿಂತ ವಾಸಿ ಅಲ್ವೇ?
ನೀನೇನ್ ಅವತಾರ ಪುರುಷ ಅಲ್ಲ ನಿನ್ಗಂತವ್ರು ಸಿಗೋಕೆ. ರಾಮು, ನಿನ್ಗೆಲ್ಲ ಹುಚ್ಚು. ಕತೆ ಕಾದಂಬರಿ ವರ್ಣನೆ ನಚ್ಕೊಂಡು ಯಾರಾದ್ರೂ ಹೆಣ್ಣು ಹುಡುಕ್ತಾರಾ? ಮೊದ್ಲೇ ಗಾದೆ ಇಲ್ವಾ, ಕವಿ ಪ್ರೇಮಿ ಹುಚ್ಚ ಎಲ್ಲ ಒಂದೇ ಪಂಗಡಕ್ಕೆ ಸೇರಿದವರು ಅಂತ. ನಿನ್ ಕತೆ ಹೇಗಿದೆ ಅಂದ್ರೆ, ಜ್ಯೋತಿಷಿ ಮಾತ್ ಕೇಳಿ ಅದ್ಯಾವನೊಬ್ಬ ದನ್ರೇಕೆ ತರ ಬರೇನ ಅಂತ ತಿಕ್ಕದ ಮೇಲೆ ಹಾಕ್ಸ್ಕೊಂಡಂತೆ.
ಪುರಾಣ ಬಿಟ್ಬಿಡಿ, ಇಂದಿನ ನವ್ಯ ಕವಿಗಳಾದ doctor G S Shivarudrappa, K S Narasimhaswamy ಮುಂತಾದ ಕವಿಗಳು ಬರೆದ ವರ್ಣನೆಗಳೆಲ್ಲ ಸುಳ್ಳು ಅಂತೀರಾ? ಅಂತ ಹುಡುಗಿ ನಮ್ಮ ನಮ್ಮ ಕಣ್ಣಿಗೆ ಬಿದ್ದಿಲ್ಲ ಅಷ್ಟೇ.
ಓ, ಅದಕ್ಕೇನೆ ನೀನು ರಸ್ತೆಲಿ ಬರೋ ಹೆಂಗಸನ್ನ ಮೇಲಿಂದ ಕೆಳಗಡೆ ನೋಡ್ತಾ ಇರೋದು? ಬೇಡಪ್ಪ ಮಾರಾಯ, ನೀ ಹೀಗೆಲ್ಲ ಮಾಡೋದಾದ್ರೆ ನಾಳೆನೇ ಊರಿಗೆ ಹೊರಟೋಗು.
ಸೀನು ಮಾವ, ನೀವು ನಾನು ತಪ್ಪು ತಿಳ್ಕೊಂಡಿದ್ದೀರಾ. ನಾನು ಯಾವ ಹಿಂಸನು ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇಲ್ಲ.
ಅದೇನ್ ವರ್ಣನೆ ಅಂತ ನಮಗೂ ಸ್ವಲ್ಪ ಹೇಳಿ ರಾಮು.
ಈ ಭ್ರಮೆತಿ ಎಲ್ಲಿಂದ ಗಂಟು ಬಿತ್ತಿ ಈ ಪ್ರಾಯದ ಹುಡುಗನಿಗೆ? ಕಂಟಿ, ನಿನ್ನಿಂದ ಒಂದ್ ಸಹಾಯ ಆಗ್ಬೇಕು. ನಾಳಿದ್ ಭಾನುವಾರ ಮಧ್ಯಾಹ್ನ ನಿನ್ನ ಮನೆಗೆ ಊಟಕ್ಕೆ ಬಂದ್ಬಿಡು. ನಾನು ನೀನು ಸರೋಜ ಕೂತು ಈ ವಿಷಯನ ಅಲ್ಲೇ ಇತ್ಯರ್ಥ ಮಾಡ್ಬಿಡೋಣ.
ಏನು ಸರೋಜತೆ ಮುಂದೆನೆ ಇದೆಲ್ಲ ಮಾತಾಡ್ತೀರಾ? ನಂಗ್ ನಾಚಿಕೆ ಆಗುತ್ತೆ.
ಅಯ್ಯೋ ಗುಫಾ, ಇಂಥ ವಿಷಯದಲ್ಲಿ ಹೆಂಗಸರುಗಳ ತಲೆ ನಮಗೆಲ್ಲಿರುತ್ತೆ. ಬನ್ನಿ ಹೋಟ್ಲ್ಗೆ ಕಾಫಿ ಕುಡಿ.
ಓ ಬಾ ಸೀತಾ, ನಂಗ್ ನಿಮ್ ಮನೆ ಕಡೆ ಬರೋಕೆ ಆಗ್ಲಿಲ್ಲ. ಏನೇ ವಿಶೇಷ?
ರಾಮು ಇಂದ ಕಾಗ್ದ ಬಂತ ಅತ್ತೆ?
ಇನ್ನೂ ಇಲ್ಲ ಅಮ್ಮ. ಅವನೊಬ್ಬ ಕತ್ತೆ ಬಡವ, ಇಲ್ಲೊಬ್ಳು ತಾಯಿ ಕಾಯ್ತಾ ಇದ್ದಾಳೆ, ಒಬ್ಬ ಹುಡುಗಿ ಕಾಯ್ತಾ ಇದ್ದಾಳೆ, ಕಾಗ್ದ ಬರಿಬೇಕು ಅನ್ನೋ ಜ್ಞಾನ ಇಲ್ಲ ಅವನ್ಗೆ. ಅವನಾಯ್ತು, ಅವನ್ ಲೋಕ ಆಯ್ತು. ನೀನ್ಯಾಕ್ ಸತ್ಕಾಗ್ತೀಯ? ನಿನ್ ಬಿಟ್ಟು ಅವನ್ ಬೇರೆ ಮದ್ವೆ ಆಗ್ಲಿಕ್ಕೆ ನಾ ಬಿಟ್ಬಿಡ್ತೀನಿ ಅನ್ಕೊಂಡಿದೀಯಾ? ನೀನ್ ಎಂದಿದ್ರು ನನ್ ಸೊಸೆನೆ.
ನಾನ್ ಬರ್ತೀನತ್ತೆ.
ಕಾಫಿ ಕುಡ್ದು ಹೋಗೆ.
ಅದಕ್ಕೆ ಅವನ ಹೆಂಡತಿ ಅಂದ್ರೆ ಹೇಗಿರ್ಬೇಕು ಅನ್ನೋದನ್ನ ನೀನೇ ಕೇಳಿ ತಿಳ್ಕೊಂಡು ಅವನೊಂದು ಹೆಣ್ಣು ಹುಡ್ಕು.
ಸಾಕು ಅಂದ್ರೆ ನಿಮ್ ಮಾತು. ಹುಡುಗಿ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಹುಡ್ಕೊಂಡು ಹೋಗಕ್ಕೆ ಅದೇನ್ ತರಕಾರಿನೇ ಬಟ್ಟೆನೆ?
ಹೌದು ಸರೋಜಮ್ಮ, ನಾವು ತಮಾಷೆಗೆ ಹೇಳ್ತಾ ಇಲ್ಲ. ರಾಮು ತನ್ನ ವಯಸ್ಸಿಗೆ ಸಹಜವಾದ ಆಸೆನೆ ನಮ್ಮ ಹತ್ರ ಹೇಳ್ದ. ಆದ್ರೆ ಹಾಗೆ ಹೆಣ್ಣುಗಳನ್ನ ಪರೀಕ್ಷೆ ಮಾಡಕ್ಕೆ ಗಂಡಸ್ರ ಕೇಳಿ ಸಾಧ್ಯವಿಲ್ಲ. ಅದಕ್ಕೆ ನಿಮ್ಮನ್ ಕೇಳ್ತಾ ಇರೋದು.
ಹೌದೇನೋ ರಾಮು, ಇವ್ರಿಬ್ಬರ ಮಾತು ನಂಗೆ ಅರ್ಥವೇ ಆಗ್ತಿಲ್ವಲ್ಲ.
ಹೌದು ಸರೋಜತ್ತೆ, ನಾನು ಆವತ್ತೇ ಇವ್ರ ಹತ್ರ ಎಲ್ಲ ಹೇಳಿದ್ದೀನಿ, ನೀವು ಅವ್ರನ್ನೇ ಕೇಳ್ಬಿಡಿ.
ನೋಡೆ, ಅವನ್ ಹೇಗೆ ಹೇಳಿದನೋ ಹಾಗೆ ಹೇಳ್ತೀನಿ. ಅವನು ಹೆಂಡತಿಯಾಗಿ ಬರೋ ಹುಡುಗಿಗೆ ನಾಗವೇಣಿ ಇರ್ಬೇಕಂತೆ.
ಇದು ಸರಿ ಅಂದ್ರೆ ಅದೇ ಹೆಸರಿನ ಹುಡುಗಿನ ಎಲ್ಲಿಂದ ಹುಡ್ಕೊಂಡು ಹೋಗೋದು? ಭಾವನವ್ರ ಮಗಳ ಹೆಸರು ಸೀತಾ, ಅದಕ್ಕೇನಂತೆ ನಾಗವೇಣಿ ಅಂತ ಅವಳಿಗೆ ಪುನಃ ನಾಮಕರಣ ಮಾಡಿದ್ರಾಯ್ತು.
ಅಯ್ಯ, ನಿನ್ನ ಹತ್ರ ಯಾರು ತಲೆ ಚಚ್ಕೋತಾರೆ? ಇವನ್ ಕೇಳಿದ ಹೆಸರಲ್ಲ ಕಣೆ, ನಾಗವೇಣಿ ಅಂತಂದ್ರೆ ನಾಗರಹಾವಿನಷ್ಟುದ್ದ ಜಡೆ ಇರೋ ಹುಡುಗಿ ಅಂತ.
ಅಬ್ಬಬ್ಬಾ, ನಂಗ್ ನಾಗರಾವ್ ಕಂಡ್ರೆ ಹೆದರ್ಕೆ ಅಲ್ವಾ ರಾಮು? ಹುಡುಗಿಗೆ ಅಷ್ಟುದ್ದ ಜಡೆ ಇದ್ರೆ ನೀ ಏನ್ ಹಿಡ್ಕೊಂಡ್ ಜೋಕಾಲೆ ಆಡ್ತೀಯಾ? ಹಾವಿನ ಹಾಗೆ ಯಾರಿಗಾದ್ರೂ ಜಡೆ ಇರುತ್ತಾ? ಒಬ್ಬರಿಗೆ ಉದ್ದಕ್ಕಿರುತ್ತೆ, ಇನ್ನೊಬ್ಬರಿಗೆ ಗಿಡ್ಡಕ್ಕಿರುತ್ತೆ. ಕುರೂಪಿಗೆ ಕೂದ್ಲೆ ಅಂದ ಅಂತಾರೆ ಹಿರಿಯರು. ಹೂ ಮುಡ್ಕೊಂಡ್ರೆ ನಿಲ್ಲಷ್ಟು ತಲೆ ತುಂಬಾ ಕೂದ್ಲಿದ್ರೆ ಆಯ್ತು. ಅದನ್ ಬಿಟ್ಟು ಹಾವು ಹಲ್ಲಿ ಜಿರ್ಲೆ ಅಂತೆಲ್ಲ ಹೇಳ್ಬೇಡ ಅಸಹ್ಯ.
ಓ, ಇಂಪಾರ್ಟೆಂಟೇ ಮರ್ತಿದ್ನಲ್ಲ, ಕಣ್ಣು ವಿಶಾಲಾಕ್ಷಿ, ಮೀನಾಕ್ಷಿ, ಕಮಲಾಕ್ಷಿ, ಇದ್ರಲ್ಲಿ ಯಾವ್ದಾದ್ರೂ ಪರವಾಗಿಲ್ಲ.
ಹೌದೇನೋ ರಾಮು, ಕಣ್ಣು ಚೆನ್ನಾಗ್ ಕಾಣ್ಬೇಕಾದು ಮುಖ್ಯನೇ. ಅದನ್ ಬಿಟ್ಟಿದೇನೋ ಏಕಾಕ್ಷಿ ರುದ್ರಾಕ್ಷಿ ಗವಾಕ್ಷಿ ಅನ್ಕೊಂಡು ಕುರುಡು ನಾಕಣ್ಣು ಮೆಲ್ಗಣ್ಣು ಪಿಸಿರ್ಗಣ್ಣು ಇಲ್ದೆ ಚೊಕ್ಕಟವಾಗಿರೋ ಕಣ್ಣಾಗಿದ್ರೆ ಸಾಕಪ್ಪ. ಸೂಜಿಗ್ ದಾರ ಪೋಣ್ಸೋದು, ನಿನ್ ತಲೆಯಲ್ಲಿ ಏನಾದ್ರೂ ಏನಿದ್ರೆ ಹೆಕ್ಕೋಕಂಡ್ರೆ ಸರಿಯಪ್ಪ.
ಕಣ್ಣಿಂದಾಯ್ತು, ಮುಂದಿನ ಕೇಳು. ಚಂಪಕ ನಾಸಿಕ, ತೊಂಡೆ ತುಟಿ, ದಂತ ದಾಳಿಂಬ, ಕದಪು ಕನ್ನಡಿ, ಕಿವಿ ಕೊಬ್ಬರಿ ಹೋಳು, ಕೊರಳು ಶಂಖ, ತೊಡೆ ಬಾಳೆ ಕಂಬ, ಪಾದ ಕಮಲ, ಸೊಂಟ ಸಿಂಹಕಟಿ, ಮುಖ ಚಂದ್ರಮುಖಿ, ಬಿಂಬಾದರೆಯ ಪಯೋದರೆ, ತೋಳು ಕರಿ ಬಾಳೆ ದಿಂಡು, ಹೊಕ್ಕಳು ನೀರಿನ ಸುಳಿ, ಕುಂಭಕುಚ, ಕುಂಭ ನಿತಂಬ, ಬೆರಳು ಬಾವಿನ ತಳಿರು.
ಒಂದೇ ನಿಲ್ಸಿ ಅಂದ್ರೆ ಛೇ ಛೇ, ಏನಿದೆ ಅನ್ಯಾಯ? ಹೋಟೆಲ್ ಮಾಡಿ ತಿಂಡಿ ಲಿಸ್ಟ್ ಹೇಳ್ದಾಗ ಇಷ್ಟುದ್ದ ಒದರ್ತಾ ಇದ್ದಿರಲ್ಲ ಒಂದೇ ಸಮನೆ.
ಹಾ,
ನೀವ್ ಹೇಳಿದ್ ನಂಗೆ ಒಂಚೂರು ಅರ್ಥ ಆಗಿಲ್ಲ ಅಂದ್ರೆ ಅದೆಂತದೋ ಹೂವು ಹಣ್ಣು ತರಕಾರಿ ಬೆಂಡೆಕಾಯಿ ಬದನೆಕಾಯಿ ಸೋರೆಕಾಯಿ ಶಂಕ ಜಾಕ್ಟೆ ಕೊಬ್ಬರಿ ಬಟ್ಲು ಮಾವಿನ ಸೊಪ್ಪು ಅಂತ ಈ ಪುರೋಹಿತರು ಮದ್ವೆ ಮುಂಜಿ ನಾಮಕರಣಕ್ಕೆ ಹೇಳ್ದಷ್ಟು ಸಾಮಾನ್ ಹೇಳ್ತಿದ್ದೀರಾ. ಇದೆಲ್ಲ ಏನೋ ರಾಮ ಮದ್ವೆಗ್ ಬೇಕಾಗಿರೋ ಸಾಮಾನ?
ನೋಡಿ ಸರೋಜಮ್ಮ, ದಂತ ದಾಳಿಂಬ ಅಂದ್ರೆ ನಮ್ ರಾಮು ಮದುವೆ ಆಗೋ ಹುಡುಗಿ ಹಲ್ಲು ದಾಳಿಂಬ್ರೆ ಬೀಜ ಇದ್ದಾಗಿರ್ಬೇಕಂತೆ.
ಅದಕ್ಕೇನಂತೆ, ಮದ್ವೆ ಮುಂಚೆ ಹುಡುಗಿಗೆ ಹಲ್ಲೆಲ್ಲ ಕೀಳಿಸ್ಬಿಟ್ಟು ಹಲ್ಲಿನ ಸೆಟ್ ಇಡಿಸ್ಬಿಡೋಣ.
<laughs> ಹಲ್ಲಿನ ಕತೆ ಮುಗೀತು. ಇನ್ನು ಚಂಪಕ ನಾಸಿಕ ಅಂದ್ರೆ ಸಂಪಿಗೆ ಮೊಗ್ಗಿನಾಗಿರೋ ಮೂಗಿರ್ಬೇಕು ಕನ್ಯಾಗೆ.
ಆ ಅಲ್ಲ ಅಂದ್ರೆ ಸಂಪಿಗೆ ಹೂಗು ಮೂಗುಗು ಯಾವ ನೆಂಟಿಸ್ತಾನ? ಮೂಗು ಮೂಗಾಗಿದ್ರೆ ಸಾಕು, ಸೀನು ಸಿಮ್ಲಾ ಸುರಿದೆ ನೆಟ್ಟಿಗೆ ಉಸಿರಾಡ್ಕೊಂಡಿದ್ರಾಯ್ತು. ಸಂಪಿಗೆ ಮಗು ಬೆಳಗ್ಗೆ ರೆಕ್ಕೆ ಬಿಚ್ಕೊಳ್ಳುತ್ತೆ, ಸಂಜೆ ಕೆಂಪಗಾಗಿ ದಳ ಉದ್ರೋಗುತ್ತೆ. ಮೂಗುಗೂ ಅದೇ ಗತಿ ಆದ್ರೆ ದಿನಕ್ಕೊಂದ್ ಮೂಗು ಉದ್ಭವಿಸುತ್ತೆ ಮುಖದ ಮೇಲೆ. ಈಗ ನನ್ ಮೂಗಿಗೆ ಏನಾಗಿದ್ದೆ?
ಅಯ್ಯೋ, ನಿಂತರ ಮುಗಿದ್ರೆ ಬೇಡದಿರೋ ವಿಷಯದಲ್ಲಿ ಮೂಗ್ ತುರ್ಸಕ್ ಶುರು ಮಾಡ್ತಾರೆ.
ನೀವೇನ್ ಸಾಚ ಬಿಡಿ, ನಾ ಮೂಗ್ ತೋರ್ಸಿದ್ರೆ ನೀವು ಮೈಯೆಲ್ಲ ತೋರಿಸ್ತೀರಾ.
ಮೂಗೊಂದ್ ಕಡೆ ಇರ್ಲಿ, ಮುಂದಿಂದು ತೊಂಡೆ ಹಣ್ಣನಾಗಿರೋ ತುಟಿ. ಏನಂತೀರಿ ಸರೋಜಮ್ಮ?
ಥೂ ಅಲ್ವಾ ರಾಮು, ಎಲ್ಲ ಬಿಟ್ಟು ಆ ತೊಂಡೆ ಹಣ್ಣಾಕೋ ನಿನ್ ಕಣ್ಣಿಗೆ ಬೀಳ್ತು.
ಇಂಥ ದಡ್ರ ಮುಂದೆ ನಾನು ಈ ವಿಷಯ ಹೇಳಲೇಬಾರ್ದಿತ್ತು.
ಹೆಣ್ಮಕ್ಳು ತುಟಿ ನೋಡಕ್ಕೆ ಪುಟ್ಟಿಗೆ ಚೆನ್ನಾಗಿರ್ಬೇಕು, ಯಾವಾಗ್ಲೂ ಗಂಭೀರವಾಗಿ ಬಾಯಿ ಮುಚ್ಕೊಂಡಿರ್ಬೇಕು. ನನ್ನ ಹಾಗೆ ಬಾಯಿ ಬಡಿಕೆ ಆಗಿರ್ಬಾರ್ದು ಅಷ್ಟೇ.
Once more, once more. ಸದ್ಯ ಈಗಲಾದ್ರೂ ನೀನ್ ಬಾಯ್ ಬಡ್ಕಿಂತ ಒಪ್ಕೊಂಡಿಯಲ್ಲ.
ಮುಚ್ಚ್ರಿ ಬಾಯ್ ಸಾಕು. ನಾನೇನೋ ನಿಮ್ಮ ಹಾಗೆ ಸುಳ್ಳು ಪಳ್ಳು ಹೇಳೋಳಲ್ಲ. ನಾನ್ ಬಾಯಿ ಮುಚ್ಕೊಂಡಿದ್ದಿದ್ರೆ ನೀವು ನನ್ನ ಇಷ್ಟೊತ್ತಿಗೆ ಹುರಿದ್ ಮುಕ್ಬಿಡ್ತಾ ಇದ್ರಿ ಅಲ್ವಾ ರಾಮು? ಇದೆಲ್ಲ ನಿಜ ಏನೋ ನೀ ಹೇಳಿದ್ದು? ಇಲ್ಲ ನೀವು ಮೂರು ಜನ ಸೇರ್ಕೊಂಡು ನನ್ ಗೋಳಿ ಕೂತಿದ್ದೀರೋ?
ಇದೆಲ್ಲ ತಮಾಷೆ ಇಲ್ಲ ಸರೋಜತ್ತೆ, ನಾನು ಹೇಳಿದ್ ನಿಜ. ಜೀವಮಾನದಲ್ಲಿ ಒಂದೇ ಸರ್ತಿ ಮದ್ವೆ ಆಗೋದು, ಅದಕ್ಕೆ ನನಗೆ ಒಪ್ಪಿಗೆ ಆಗೋ ಹುಡುಗಿ ಮದ್ವೆ ಆಗ್ಬೇಕು ಅಂತ ನನ್ನ ಇಷ್ಟ.
ಜೀವಮಾನದಲ್ಲಿ ಎಲ್ರು ಒಂದೊಂದೇ ಸಲ ಮದ್ವೆ ಆಗೋದು. ಕೆಲವ್ರಿಗೆ ಎರಡೆರಡು ಮೂರ್ ಮೂರು ತಲೆಯಲ್ಲಿ ಸುಳಿ ಇರುತ್ತೆ ಅಂತ ಅವರು ಎರಡ್ ಸತಿ ಮದ್ವೆ ಆಗ್ತಾರೆ. ಇಲ್ಲಿ ಕೇಳು, ಇದನ್ನೆಲ್ಲ ನಿಮ್ಮ ಅಮ್ಮನ ಹತ್ರ ಹೇಳ್ಬೇಡ. ಈ ಸೋರೆಕಾಯಿ ಬೆಂಡೆಕಾಯಿ ತೊಂಡೆಕಾಯಿ ಅನ್ನೋ ನಿನ್ನ ಐಲಾಟ ಎಲ್ಲ ಅವ್ರಿಗೆ ಗೊತ್ತಾದ್ರೆ ಎದೆ ಹೊಡ್ಕೊಂಡ್ ಪ್ರಾಣ ಬಿಟ್ಟಾರು. ಸರಿ, ಮುಂದಿಂದು ಹೇಳಿ, ನಾನು ಸ್ವಲ್ಪ ತಿಳ್ಕೊಂಡಿರ್ತೀನಿ.
ಮುಂದಿಂದು ಕದಪು ಕನ್ನಡಿ.
ಅಲ್ವಾ ರಾಮು? ಕದಪು ಅಂದ್ರೆ ಕೆನ್ನೆ ಅಂತ ನನ್ಗೂ ಗೊತ್ತು, ಅದು ಕನ್ನಡಿ ಯಾಕೋ ಆಗ್ಬೇಕು? ನೀನೇ ನಿನ್ ಹೆಂಡತಿ ಕೆನ್ನೆ ನೋಡ್ಕೊಂಡೆ ನಿನ್ ಗಡ್ಡ ಕೆರ್ಕೋಬೇಕಾ?
ಇದ್ ಕೇಳಿ, ಹುಡುಗಿಗೆ ಚಂದ್ರನಾಗ ಮುಖ ಇರ್ಬೇಕು, ಅಂದ್ರೆ ಚಂದ್ರಮುಖಿ ಆಗಿರ್ಬೇಕು.
ಸುಮ್ನೆ ಚಂದ್ರಮುಖಿ ಚಂದ್ರಮುಖಿ ಅಂತಾರೆ, ಚಂದ್ರನ ಹಾಗ ಮುಖ ಇರೋಕ್ ಸಾಧ್ಯವೇ? ಹಾಗಿದ್ರೆ ಚೆನ್ನಾಗಿರುತ್ತೆ. ಫುಟ್ಬಾಲ್ ತಗೊಂಡು ಕುತ್ತಿಗೆ ಮೇಲೆ ಇಟ್ಟಾಗಿರುತ್ತೆ ಅಷ್ಟೇ.
ನೆಕ್ಸ್ಟ್ ಕೊರಳು ಶಂಕ.
ರಾಮ್ ರಾಮ, ನನ್ನೇ ಇವ್ರ ಘಟವಾಣಿ ಅಂತಾರೆ. ಇನ್ ರಾಮು ಹೆಂಡತಿ ಗಂಟ್ಲು ಶಂಕ ಆಗ್ಬಿಟ್ರೆ ದೇವ್ರೇ ಗತಿ. ಪುಣ್ಯಾತ್ಮ ಮಾತೇ ಆಡಲ್ಲ, ಇನ್ ಅವ್ರ ಹೆಂಡತಿ ಶಂಕದಲ್ಲಿ ಮಾತಾಡಿದ್ರೆ ಇವನ್ ಜಾಗ್ಟೆ ಬಾರ್ಸ್ಕೊಂಡ್ ಮಾತಾಡ್ಬೇಕಷ್ಟೇ.
ಅದ್ರ ಮುಂದೆ ನೀನೇ ಹೇಳಪ್ಪ.
ಅದ್ರ ಮುಂದಿನ ಗೊತ್ತೇ ಇದೆಯಲ್ಲ, ಕುಂಭಕುಚ ಕುಂಭ ನಿತಂಬ.
ಥೂ, ನೀವು ಗಂಡಸ್ರು ಬಲು ನಾಚೆ ಕೆಟ್ಟವ್ರು ಬಿಡಿ. ಇದನ್ನೆಲ್ಲ ಯಾವನ್ ಬರ್ದವನು? ಮದ್ವೆ ಆಗೋ ಹುಡುಗಿಗೆ ಹಂಡೆ ಗಾತ್ರ ಕುಂಡೆ ಇದ್ರೆ ಏನ್ ಗತಿ? ಆಮೇಲೆ ನಾಲ್ಕ್ ಮಕ್ಳಾದ್ರೆ ದೇವ್ರೇ ಗತಿ. ಮನೆಗ್ ಬೇರೆ ಬಾಗ್ಲೇ ಇಡ್ಸ್ಬೇಕಾಗತ್ತೆ. ಕುಂಡೆ ಸ್ವಲ್ಪ ದಪ್ಪವಾಗಿದ್ರೆ ನೋಡಕ್ ಅಸಹ್ಯ, ಇನ್ನು ಹಂಡೆ ಗಾತ್ರ ಇದ್ರೆ ಯಾರ್ ನೋಡ್ತಾರೆ?
ಅದ್ರ ಮುಂದಿನ ಬಿಟ್ಟಿಯಲ್ಲೇ ಕುಂಭಕುಚ.
ರಾಮರಾಮ, ನೀವಂತೂ ಬಲು ಹಾಳಾಗ್ ಹೋಗಿದ್ದೀರಿ ಅಂದ್ರೆ ಒಂದ್ ಮಗುವಿನ ತಂದೆ ಆಗಿ ಸ್ವಲ್ಪ ಆದ್ರೂ ನಾಚಿಕೆ ಇಲ್ಲ, ಹೇಸಿಗೆ ಇಲ್ಲ. ಥೂ
ನೋಡು ಸರೋಜ, ಮದ್ವೆ ಆದ್ಮೇಲೆ ನಾಚಿಕೆ ಪಾಚಿಕೆ ಎಲ್ಲ ಪಲಾಯನ. ಅದನ್ನೆಲ್ಲ ಇಟ್ಕೊಂಡಿದ್ದಿದ್ರೆ ನಮ್ಮ ಮಗುನೇ ಆಗ್ತಾ ಇರ್ಲಿಲ್ಲ.
ಥೂ, ನಾನು ಹೋಗ್ತೀನಿ ಅಂದ್ರೆ ನನ್ನ ಕೆಲ್ಸ ಇದೆ. ಇಷ್ಟೊತ್ತು ನಾಜೂಕಾಗಿರೋ ವಿಚಾರನೇ ಈ ರೀತಿ ಹೇಳಿದ್ದೀರಾ, ಇನ್ ಮುಂದಿನ ವರ್ಣನೆ ನಾ ಕೇಳಲಾರೆ. ಸಾಕ್ ಮಾಡಿ ನಿಮ್ ಕರಟು ಪುರಾಣ.
ಇನ್ನೆರಡೇ ವಿಷಯ ಉಳಿದಿರೋದು, ಪಾದಕಮಲ, ಸಿಂಹ ಕಟ್ಟಿ, ಒಕ್ಕಳು ನೀರಿನ ಸುಳಿ, ಗಜಗಮನ ಅಥವಾ ಹಂಸಗಮನ.
ಎರಡೇ ವಿಷಯ ಅಂತ 8 ವಿಷಯ ಹೇಳಿದ್ರಿ. ಸಿಂಹ ಕಟ್ಟಿ ಅಂತೀರಾ, ನಮ್ಗೆ ಯಾಕೆ ಸಿಂಹದ್ ಸೊಂಟ? ರಾಮು, ನೀನೇನಾದ್ರೂ ದುರ್ಗಿ ತರ ನೀನ್ ಹೆಂಡತಿ ಸೊಂಟದ ಮೇಲೆ ಕೂತು ಸವಾರಿ ಮಾಡ್ಬೇಕೇನೋ? ಹೆಣ್ಣು ಮಕ್ಕಳಿಗೆ ಸೊಂಟ ಸಣ್ಣದಾಗಿರ್ಬೇಕು ಅಂತ ಯಾಕೆ ಹೇಳ್ತಾರೆ ಗೊತ್ತೇ? ಸೊಂಟದ ಮೇಲೆ ಮಕ್ಕಳನ್ನ ಎತ್ಕೊಂಡ್ರೆ, ಬಿಂಗೆ ಹೊತ್ಕೊಂಡ್ರೆ ಭದ್ರವಾಗಿ ಕೂತ್ಕೊಳ್ಳುತ್ತೆ ಅಂತ ಅಷ್ಟೇ. ಪೀಪಾಯಿ ತರ ಸೊಂಟ ಇದ್ರೆ ಮಕ್ಕಳನ್ನ ಎತ್ಕೊಳ್ಳೋದು ಹೇಗೆ, ಬಿಂಗೆ ಹೊರೋದ್ ಹೇಗೆ? ಈ ಕವಿಗಳೆಲ್ಲ ಒಂಥರ ಅರ್ಧಂಬರ್ಧ ಹುಚ್ಚರು ಅಂತ ಕಾಣುತ್ತೆ ಅಲ್ವಾ ರಾಮು? ಕವಿಗಳು ಹೇಳ್ತಾರೆ ಅಂತ ನೀ ಕಪಿ ತರ ಆಡ್ತೀಯಲ್ಲೋ.
ಇನ್ನೇನಪ್ಪ ರಾಮು, ಸರೋಜಮ್ಮನ್ ತೀರ್ಮಾನ ಕೇಳಿದ್ರಲ್ಲ, ನಿಮ್ ತೀರ್ಮಾನ ಏನು?
ನನಗೋಸ್ಕರ ನೀವ್ಯಾರು ತೊಂದರೆ ತಗೋಬೇಡಿ, ನನ್ನ ಹೆಂಡತಿ ನಾನೇ ಹುಡ್ಕೋತೀನಿ.
ಆ?
ಓ ಬಾಮ್ಮ ಬಾಮ್ಮ, ಏನಮ್ಮ?
ತಾತ, ನೆನ್ನೆ ನೀವು ನನ್ಗೆ ಅಂತ ಹೊಲ್ಕೊಟ್ಟಿರೋ ಬ್ಲೌಸು ನಮ್ಮ ಅಜ್ಜಿಗ್ ಸರೋಯ್ತು. ಈಗ ನನ್ ಮಗಳ ಬ್ಲೌಸ್ ಅಳತೆ ತಗೊಂಡ್ ಬಂದಿದ್ದೀನಿ, ಹೊಲ್ಕೊಡಿ, ಅದು ನಂಗ್ ಸರಿ ಹೋಗುತ್ತೆ.
ಎಷ್ಟು ಸತಿ ಹೇಳಿದ್ದೀನಿ ನನ್ನ ತಾತ ತಾತ ಅಂತ ಕರಿಬೇಡ ಅಂತ. ನಿಂಗೆ ಆ ಶಬ್ದ ಕೇಳಿದ ತಕ್ಷಣ ನಂಗೆ ಜರ್ರ ಅಂತ ಇಳ್ದು ಹೋಗ್ಬಿಡುತ್ತೆ ಉಲ್ಲಾಸ ಎಲ್ಲ. ಆಮೇಲೆ ಕೆಲಸ ಮಾಡೋದಕ್ಕೆ ಮನ್ಸೇ ಬರೋದಿಲ್ಲ. ನಂಗೆ 10 ತಿಂಗಳು ಮಗು ಇದೆ ಗೊತ್ತಾ? ಈಗಿನ ಕಾಲದ ಹುಡುಗರ ಕೈಲಾಗದ ಕೆಲಸ ನಾನೊಬ್ಬನೇ ಮಾಡ್ತಾ ಇದ್ದೀನಿ. ನಾನೇ ಕಟ್ ಮಾಡ್ತೀನಿ, ನಾನೇ ಹೊಲಿತೀನಿ, ನಾನೇ ಕಾಜ ಹಾಕಿ ಗುಂಡಿ ಇಡ್ತೀನಿ.
ಓ,
ಸ್ವಲ್ಪ ಮುಂಜಾಗ್ರತಾ ಕ್ರಮವಾಗಿ ಮುಂದೆ ದಪ್ಪ ಆದ್ರೂ ಅಡ್ಜಸ್ಟ್ ಆಗಲಿ ಅಂತ ಸ್ವಲ್ಪ ಧಾರಾಳವಾಗಿ ಹೊಲಿತೀನಿ. ಅದಕ್ಕೆ ಕೆಲ ಹೆಂಗಸು ನನ್ನ ಹತ್ರನೇ ಹುಡುಕೊಂಡು ಬರ್ತಾರೆ.
ನಂಗೆ ನೀವೇನ್ ಮುಂಜಾಗ್ರತೆ ವಹಿಸೋದ್ ಬೇಡ, ಜಾಗ್ರತೆಗೆ ಹೊಲ್ಕೊಡಿ.
ಏನ್ ಸಾರ್?
ನಂಗೆ ಹೊಲಿಗೆ ಕಲಿಬೇಕು ಅಂತ ಆಸೆ, ಅದಕ್ಕೆ ನಿಮ್ಮ ಹತ್ರ ಪಾರ್ಟ್ ಟೈಮ್ ಕೆಲಸ ಮಾಡೋಣ ಅಂತ ಬಂದೆ.
ಏ ಹೋಗಯ್ಯ, ಈ ಹೆಂಗಸರು ಕೊಡ್ತಾರೆ ಕೂಲಿ ನಂಗೆ ಸಾಕಾಗೋದಿಲ್ಲ, ಅದ್ರ ನಿಂಗ್ ಬೇರೆ ಕೊಡ್ತಾರೆ.
ನೀವು ನಂಗೇನು ಕೂಲಿ ಕೊಡೋದು ಬೇಡ, ಹಾಗೆ ಕೆಲಸ ಮಾಡ್ತೀನಿ.
ಬೇಷ್ ಬಾ, ಈಗಲೇ ಕೆಲಸ ಸೇರ್ಕೋ. ನಮ್ಮ ದೇಶದ ಹುಡುಗರು ಪೋಲಿಯೋ ಅಲಿಯೋದು ಬಿಟ್ಟು ನಿನ್ ಹಾಗೆ ಕೆಲಸ ಮಾಡಿದ್ರೆ ಇನ್ 10 ವರ್ಷಕ್ಕೆ ನಮ್ಮ ದೇಶ ಜಪಾನ್ ಹೋಗ್ಬಿಡುತ್ತೆ. ನನ್ನ ಕೈ ಹುಡುಗಿಯರ್ದ ಅಳತೆ ತಗೊಳ್ಳುವಾಗ ಅಲ್ಲಾಡುತ್ತೆ, ಅದಕ್ಕೆ ನೀನೇ ಅಳತೆ ತಗೊಂಡ್ಬಿಡು. ಮೊದಲು ಹೆಗ್ಲು ಕೈ, ನಂತರ ಎದೆ ಸೊಂಟ. ಗೊತ್ತಾಯ್ತೋ?
ನನಗೂ ಸ್ವಲ್ಪ ಗೊತ್ತು.
ರೀ, ನಂಗೊಂದ್ ಬ್ಲೌಸ್ ಹೊಲ್ಕೊಡಿ.
ಅದಕ್ಕೇನು ಧಾರಾಳವಾಗಿ ಹೊಲ್ಕೊಡ್ತೀನಿ.
ಧಾರಾಳವಾಗಿ ಬೇಡ, ಫಿಟ್ ಆಗಿ ಹೊಲ್ಕೊಡಿ.
ಏನ್ರಿ, ಯಾರೇ ಹುಡ್ಗ?
ಅವನು ನನ್ನ ಅಸ್ಟೆಂಟು, ಅಳತೆ ತಗೊಂತಾನೆ.
ಅಬ್ಬಾ, ಒಬ್ಬ ಹುಡುಗನ್ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ ಇಷ್ಟು ದಿವಸ ಹೇಳಿದಿಕ್ಕೆ ಇವಾಗ ಇಟ್ಕೊಂಡಿದ್ರೆ ಗುಡ್.
ಇಂಥ ಹುಡುಗರಿದ್ರೆ ನಮ್ಗೂ ಒಂಥರ ಹುಮ್ಮಸ್ಸು, ದಿನ ಬರ್ಬಹುದು ಅಳತೆ ಮಾಡಿಸ್ಕೊಳಕ್ಕೆ.
ಹಾ, ದಿನಾಗ್ಲೂ ನಿಮ್ಮ ಅಳತೆ ವ್ಯತ್ಯಾಸ ಆಗತ್ತಾ?
ಹಾಗಲ್ಲ ರೀ, ದಿನಾಗ್ಲೂ ಬರಬಹುದು ಬ್ಲೌಸ್ ಹೊಲ್ಸ್ಕೊಳಕ್ಕೆ ಅಂತ.
ಹಾ, ಚಿಕ್ಕದ ಶಕ್ಕುಲ ಎಷ್ಟಪ್ಪ ನಂಗೆ. ಹುಡುಗ ಬೇಗ ಅಳತೆ ತಗೊಂಡ್ಬಿಡಪ್ಪ.
ಹಾ, 15. ಸ್ವಲ್ಪ ಕೈ ಎತ್ತಿ, ಇನ್ನೂ ಮೇಲಕ್ಕೆತ್ತಿ.
ಅಲ್ಲಾಡ್ಸ್ಬೇಡಿ. 20, 18, 22.
ರೀ, ನನ್ ಬ್ಲೌಸ್ ಎಲ್ಲ ಮೊಣಕಾಲ್ ತನಕ ಹೊಲಿತೀರಾ?
ಯಾಕೆ?
ಮತ್ತಿನ್ನೇನು, ಬ್ಲೌಸ್ ಅಳತೆ ಅಂತ ಹೇಳಿ ಮೇಲಿಂದ ಕೆಳಗುರ್ಗು ಅಳತೆ ತಗೊಂತಾರಲ್ಲ ಇವರು.
ಓ ಅದಾ, ತಪ್ಪು ತಿಳ್ಕೊಬೇಡಿ, ಅವನ ಕೈಯಲ್ಲಿ ತಗೊಂಡಿದ್ದಾನೆ.
ಕೈಯಲ್ಲಿ ಅಲ್ಲ, ಅದು ಕಾಯಿಲೆ. ನಾಡಿದ್ ಬರ್ತೀನಿ, ಬಾರೆ.
ಅದಕ್ಕೇನು, ಬ್ಯಾಂಗ್ಳೂರ್ಲೊಬ್ಬ ಶ್ರೀಮಂತ ಹುಡುಗ ಇದ್ದಾನಂತೆ, ಅವನಿಗೆ ಬಡವ್ರ ಮನೆ ಹುಡುಗಿನೇ ಬೇಕಂತೆ, ಹಳ್ಳಿ ಹುಡುಗಿ ಆದ್ರೆ ಇನ್ನೂ ಒಳ್ಳೇದಂತೆ. ಓ, ಮದುಮಗಳೇ ಬಂದ್ಬಿಟ್ಲು. ಏನಮ್ಮ ಸೀತಾ, ಒಬ್ಬ ಶ್ರೀಮಂತ ವರ ಇದ್ದಾನೆ, ಫೋಟೋ ಜಾತಕ ತರ್ಸ್ಲಾ?
ನನಗೇನ್ ಬೇಕಿಲ್ಲ, ನಮ್ಮಮ್ಮಂಗ್ ಬೇಕಾದ್ರೆ ತರ್ಸಿ.
ಏನಮ್ಮ ನೀವು ಹಾಗಂತೀರಾ, ಅವಳು ಹೀಗಂತಾಳೆ?
ನಿಮ್ ಪಾಡಿಗೆ ನೀವು ಫೋಟೋ ಜಾತಕ ತರಿಸಿಡಿ, ಉಳ್ದದ್ ನಾನ್ ನೋಡ್ಕೊಂತೀನಿ.
ಸರಿಮ್ಮ, ನಾ ಬರ್ತೀನಿ.
ಏನೇ ಬಂದವರೆದುರಿಗೆಲ್ಲ ಬಾಯಿ ಬಂದ ಬೊಗಳ್ತೇನೆ. ಆ ರಾಮು ಒಂದ್ಸಲನಾದ್ರೂ ನಿನ್ನನ್ನೇ ಮದ್ವೆ ಆಗ್ತೀನಿ ಅಂತ ಹೇಳ್ತಾನೇನೆ? ನೀವೇ ಅಪ್ಪ ಮಗಳು ಹೋಗಿ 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 ಅವನ್ ಮೈ ಮೇಲೆ ಬೀಳ್ತೀರಾ. ಯಾಕೆ ಅವನೊಬ್ರೇ ಆಗ್ಬೇಕೆ ನಿನ್ಗೆ? ಬೇರೆಯವ್ರಾದ್ರೂ ಆಗಲ್ಲ ಅನ್ನತ್ತಾ? ನೀವಿಬ್ರು ಅಪ್ಪ ಮಗಳು ಸರಿಯಾಗಿದ್ದೀರಾ.
ಏ ಸುಮ್ನೆ ಅವಳನ್ಯಾಕೆ ಬೈತಿದೀಯಾ? ಏನೋ ರಾಮು ನಚ್ಕೊಂಡ್ ಬೆಳೆದ್ ಬಿಟ್ಟಿದ್ದಾಳೆ. ಇವಳು ಚಿಕ್ಕೋಳಿರುವ ನಾವು ಕೂಡ ಇವಳಿಗೆ ಅವನೇ ನಿನ್ ಗಂಡ ಅಂತ ಹೇಳ್ತಿರ್ಲಿಲ್ವೇನು?
ಹೇಳ್ತಿದ್ವಿ ಹೌದ್ರಿ, ಆದ್ರೆ ಈಗ ಆಗ್ತಿರೋದಾದ್ರೂ ಏನು? ಅವನು ಊರ್ ಬಿಟ್ಟು ಹೋಗಿ ಇಷ್ಟು ದಿನ ಆದ್ರೂ ಕ್ಯಾರೆ ಅಂತ ಒಂದ್ ಪತ್ರ ಕೂಡ ಬರ್ದಿಲ್ಲ. ಅವನು ಇವಳನ್ನೇ ಮದುವೆ ಆಗ್ತಾನೆ ಅಂತ ಗ್ಯಾರಂಟಿ ಏನು? ಇವಳು ಕೂದ್ಲು ಬೆಳ್ಳಗಾಗೋವರೆಗೂ ಇಟ್ಕೊಂಡ್ ಕಾಯ್ತೀರೇನು? ಇಟ್ಕೊಂಡ್ ಕಾಯೋದಕ್ಕೆ ಇವಳೇನು ಕುರುಡಿನೇ ಕುಂಟಿನೇ? ಇವತ್ತು ಕೂಡ ಪಟೇಲ್ರ ಮನೆ ಶಂಕರ ಬಂದು ಫೋಟೋ ಜಾತಕ ಕೊಡಿ, ಬೆಂಗಳೂರಿನಲ್ಲಿ ಶ್ರೀಮಂತ ಗಂಡಿದೆ, ಮದುವೆ ಪೂರೈಸ್ಬಿಡ್ತೀನಿ ಅಂದ. ಇವಳು ರಾಮ ರಾಮ ಅಂತ ಕಾಯ್ತಾ ಕೂತಿದ್ರೆ ಕೊನೆಗೆ ಇವಳಿಗಾಗೋದು ಸೀತೆಗಾದ ಗತಿ ಅಲ್ಲ, ಶಬರಿಗಾದ ಗತಿ.
ಅಕ್ಕನ ಹತ್ರ ಮಾತಾಡೇ ಬಂದೆ, ನಾಳೆ ಒಂದ್ ಕಾಗದ ಜೋರಾಗೆ ಬರೀತೀನಿ ಅಂತ ಹೇಳಿದಾಳೆ. ಅದಕ್ಕೆ ಏನ್ ಉತ್ತರ ಬರುತ್ತೆ ಅಂತ ನೋಡ್ಬಿಟ್ಟು ಮುಂದಿನ ಕ್ರಮ ತಗೊಳ್ಳೋಣ.
ಲೇಡೀಸ್ ಟೈಲರ್ ಶಾಪ್ ನಲ್ಲಿ ಇವನ್ಗೇನ್ ಕೆಲ್ಸ? ಅಲ್ಲಿ ಹೋಗಿ ನೀನ್ ಅನಚಾರ ಮಾಡ್ತಾನೋ ಏನೋ, ನೋಡೋಣ. ಓಹೋ, ಈ ಕೆಲ್ಸ ಬೇರೆ ಮಾಡ್ತಾ ಇದ್ದಾನಾ? ಮನೆಗ್ ಬರ್ಲಿ, ವಿಚಾರಿಸ್ತೀನಿ. ಯಾಕ್ರ ಮುಷ್ಲೇಟು? ಏನಾದ್ರೂ ಓಟಿ ಗಿಟಿ ಮಾಡ್ತಿದ್ಯಾ ಹೇಗೆ?
ಇಲ್ಲ ಅತ್ತೆ, ದೇವಸ್ಥಾನಕ್ಕೆ ಭಜನೆ ಮಾಡಕ್ ಹೋಗಿದ್ದೆ.
ಭಜನೆ ಅಂತೆ ಭಜನೆ, ನನ್ನ ಹತ್ರನೇ ಬುರುಡೆ ಬಿಡ್ತಾನೆ. ಏನೋ ರಹಸ್ಯ ಇರ್ಲೇಬೇಕು.
ರೀ ರೀ, ರಾಮು ಸುಳ್ಳು ಹೇಳೋದ್ ಬೇರೆ ಕಲ್ತ್ಕೊಂಡ್ಬಿಟ್ಟಿದ್ದಾನೆ ರೀ. ಲೇಡೀಸ್ ಟೈಲರ್ ಶಾಪ್ ನಲ್ಲಿ ಕೆಲಸ ಮಾಡೋದು ನಾನೇ ಕಣ್ಣಾರೆ ಕಂಡಿದ್ದೀನಿ. ಯಾಕೋ ಇಷ್ಟು ಲೇಟು ಅಂತಂದ್ರೆ ದೇವಸ್ಥಾನದಲ್ಲಿ ಭಜನೆ ಮಾಡಕ್ ಹೋಗಿದೆ ಅಂತಾನೆ.
ಕಾಯಕವೇ ಕೈಲಾಸ ಅಂತ ಬಸವಣ್ಣವರೇ ಹೇಳಿಲ್ವೇನೆ? ಕೆಲ್ಸ ಮಾಡ್ತಿದ್ದೀನಿ ಅನ್ನೋ ಬದಲು ಭಜನೆ ಮಾಡ್ತೀನಿ ಅಂತ ಅಂದಿರ್ಬೇಕು.
ಪಾಪ, ಭಜನೆ ಮಾಡಕ್ಕೆ ಬೇರೆ ಎಲ್ಲೂ ಜಾಗ ಸಿಗ್ಲಿಲ್ವಾ ಅವನ್ಗೆ? ಲೇಡೀಸ್ ಟೈಲರ್ ಶಾಪೇ ಆಗ್ಬೇಕಾ?
ಅವನಿಗೆ ಬೇಕಾದ ರೀತಿಲಿ ಹುಡುಗಿ ಹುಡ್ಕೋದು ಸುಲಭ ಆಗ್ಬೋದು ಅಂತ ಲೇಡೀಸ್ ಟೈಲರ್ ಶಾಪಲ್ಲಿ ಭಜನೆ ಮಾಡ್ತಿರ್ಬೋದು. ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡು ಆದಂಗಾಗತ್ತಲ್ವೇ?
ನೀವು ಅವ್ನ್ ಬಿಟ್ಕೊಡೋದೇ ಇಲ್ಲ ರೀ. ಹೌದು, ನೀವು ಸ್ವಲ್ಪ ದಿವಸ ಮನೆಗ್ ಲೇಟ್ ಆಗಿ ಬರ್ತಿದ್ರಲ್ಲ, ನೀವು ಎಲ್ಲಾದ್ರೂ ಭಜನೆ ಮಾಡಕ್ ಹೋಗ್ತಿದ್ರೇನು?
ಇಲ್ಲ ಇಲ್ಲ, ಮನೆಯಲ್ಲೇ ದೇವಿ ಇರುವಾಗ ನಾನ್ ಯಾಕೆ ಬೇರೆ ಕಡೆ ಹೋಗ್ಲಿ ಭಜನೆ ಮಾಡಕ್ಕೆ? ನಾನು ಭಜನೆ ಶುರು ಮಾಡ್ತೀನಿ, ನೀನ್ ನನಗೆ ವರ ಕೊಡು. ತಟ್ಟೋಣ ತಟ್ಟೋಣ ಕೈಯ ತಟ್ಟೋಣ, ಭಜನೆ ಮಾಡೋಣ.
ತಟ್ಟೋಣ, ತಟ್ಟಿ ತಟ್ಟಬೇಕಾ?
ಅಯ್ಯೋ ಅಯ್ಯೋ, ನಿಮ್ಮಲ್ಲಿ ಯಾಕೆ ಹೊಡಿತೀಯ?
ತಗೊಳ್ಳಿ.
ಕೈಯಲ್ಲೇ ಹೊಡಿಯೇ.
ಏ ಶನಿ, ಯಾವ ಜ್ಞಾನದಲ್ಲಿದೆ ನೀನು? ಸರಿಯಾಗಿ ಹಿಡ್ಕೊಳಕ್ಕಾಗಲ್ವಾ? ಯಾವಾಗ ನೋಡಿದ್ರು ಸಪ್ಪೆ ಮುಖ ಹಾಕೊಂಡಿರ್ತಾಳೆ ಮೂದೇವಿ.
ಸಾತಕ್ಕನ್ ಮನೆಗೆ ಹೋಗಿದ್ಯಾ?
ಹೋಗಿದ್ದೆ. ಅಕ್ಕನಿಗೆ ಸೀನು ಕಾಗದ ಬರ್ದಿದ್ದಾನೆ, ರಾಮು ಇನ್ನೂ ಬದಲಾಗೇ ಇಲ್ವಂತೆ. ಯಾವ ರೀತಿ ಹೇಳಿದ್ರು ಸೀತನ್ ನಾನು ಮದುವೆ ಆಗೋದಿಲ್ಲ, ನಂಗ್ ಬೇಡ, ಬೇರೆಯವ್ರಿಗೆ ಕೊಟ್ಟು ಮದುವೆ ಮಾಡಿ ಅಂತ ಹೇಳ್ತಾನಂತೆ.
ನಂಗ್ ಗೊತ್ತಿತ್ತು ಆ ಹುಚ್ಚ ಸರಿಯಾಗಲ್ಲ ಅಂತ. ನನ್ ಮಾತು ಎಲ್ಲಿ ಕೇಳ್ತೀರಿ ನೀವಿಬ್ರು? ಈಗ ಅನುಭವಿಸಿ. ಅವತ್ತೊಂದು ಗಂಡು ರೆಡಿಯಾಗಿತ್ತು, ಅದಕ್ಕೂ ಕಲ್ಲು ಹಾಕಿದ್ಲಿ ಶನಿ. ನಾನ್ ಇವತ್ತೇ ಪಟೇಲ್ರ ಮನೆ ಶಂಕರನಿಗೆ ಹೇಳ್ ಬರ್ತೀನಿ, ಹೋಗಿ ಯಾವ್ದಾದ್ರು ಬೆಂಗಳೂರು ಹುಡುಗನ್ನೇ ನೋಡು ಅಂತ.
ಅಮ್ಮ, ರಾಮಗ್ ನಾನೇ ಒಂದ್ ಕಾಗದ ಬರದ್ ನೋಡ್ತೀನಮ್ಮ.
ನಾಚಿಗೆಟ್ಟವಳೆ, ಮಾನಗೆಟ್ಟವಳೆ, ಮರ್ಯಾದೆಗೆಟ್ಟವಳೆ, ಇದುವರೆಗೂ ಅನ್ಸ್ಕೊಂಡು ಸಾಲ್ದ ನಮ್ಗೇನ್ ಮರ್ಯಾದೆನೇ ಇಲ್ಲ ಅನ್ಕೊಂಡಿದ್ಯೇನೋ? ಅವನು ಬೇಡ ಬೇಡ ಅಂದ್ರೆ ನೀವೇ ಹೋಗಿ ಮೇಲ್ ಬೀಳ್ತೀರಾ? ಸರಿ ರೀ, ಮೇಲ್ ಬಿದ್ದು ಸೂಳೆ ಮೂರ್ ಕಾಸಿಗೂ ಬೇಡ ಅಂತಾರೆ, ಅದೇ ಗತಿ ಆಗೋದು ನಿನಗೂ. ಯಾವ್ದಕ್ಕೂ ಒಂದ್ ಮಿತಿ ಇರ್ಬೇಕು. ಸುಮ್ನೆ ನಾನು ಎಲ್ರೂ ರೇಗಿಸ್ಬೇಡಿ.
ಅಜ್ಜಿ, ನನಗ್ ಒಂದೇ ಒಂದ್ ಅವಕಾಶ ಕೊಡಕ್ ಹೇಳಜ್ಜಿ. ನಾನೇ ರಾಮಗ್ ಕಾಗದ ಬರ್ದು ನೋಡ್ತೀನಿ. ಆಗ್ಲೂ ಅವನ್ ಆಗಲ್ಲ ಅಂತ ಹೇಳಿದ್ರೆ ಅಮ್ಮ ಹೇಳ್ದಾಗೆ ಕೇಳ್ತೀನಿ.
ನೀನೇ ಒಂದ್ ಕಾಗದ ಬರೀತೀಯಾ? ಏಯ್, ಅವಳೇ ಒಂದ್ ಕಾಗದ ಬರ್ದ್ ನೋಡ್ತಾಳಂತೆ, ನೋಡ್ಲಿ ಬಿಡು.
ಸರಿ, ಅದನ್ನು ಒಂದ್ ನೋಡ್ಬಿಡು. ಅವನು ಸರಿಯಾಗಿ ಉಗಿದು ಪತ್ರ ಬರಿತಾನೆ, ಆಗಲೇ ನಿನ್ನ ಬುದ್ಧಿ ಬರೋದು. ಅವನು ಉತ್ತರ ಬರೆದ ಮೇಲೂ ನೀನ್ ಹೀಗೆ ಹೇಳ್ತಾ ಕೂತ್ರೆ ನಿನ್ನ ಸಿಗದಾಕ್ಬಿಡ್ತೀನಿ.
ರೇ, ನನ್ಗೊಂದ್ ಮ್ಯಾಕ್ಸಿ ಹೊಲ್ಕೊಡ್ಬೇಕಿತ್ತು.
ಅದಕ್ಕೆ ಅಂತೆ ಧಾರಾಳವಾಗಿ ಹೊಲ್ಕೊಡ್ತೀನಿ.
ಧಾರಾಳವಾಗಿ ಬೇಡ, ಕರೆಕ್ಟ್ ಫುಟ್ಟಿಂಗ್ ನಲ್ಲೇ ಹೊಲ್ಕೊಡಿ.
ಅಭ್ಯಾಸ ಬರ ಹಾಗಂದೆ ಅಷ್ಟೇ. ಸಿನಿಮಾ ಹೀರೋಯಿನ್ಗಳೆಲ್ಲ ನನಗೆ ಕಾಯಂ ಗೊತ್ತಾ? ಪಂಡರೀಬಾಯಿ, ಲೀಲಾವತಿ, ಮೈನಾವತಿ ಎಲ್ರು ಇಲ್ಲಿಗೆ ಹುಡ್ಕೊಂಡ್ಬರ್ತಾರೆ.
ಓಹೋ, ಹಾಗಾದ್ರೆ ನೀವು ಮುದುಕಿರ್ ಸ್ಪೆಷಲಿಸ್ಟಾ?
ಹಾಗೇನಿಲ್ಲ, ಹುಡುಗಿರು ನನ್ನ ಹತ್ರ ಬರ್ತಾರೆ. ರಾಮು, ಅಳತೆ ತಗೊಳಪ್ಪ.
17, 40, 40, 40. ಒಳ್ಳೆ ಡ್ರಮ್ಮಿನ ಅಳತೆ ತಗೊಂಡಂಗಾಯ್ತು, ದೊಡ್ಡ ಗುಂಬಳಕಾಯಿ.
ಮೇಡಮ್, ಇನ್ನೊಂದ್ ಗಂಟೆ ಬಿಟ್ಟು ತಗೊಂಡೋಗಿ, ಕೆಲಸ ಸುಲಭ, ಕಟ್ಟಿಗೆ ಇಲ್ಲ.
ಹೋಯ್ತು.
ಈ ಮುದುಕನ ಹತ್ರ ಬರೋರೆಲ್ಲ ಇಂಥದೇ ಡ್ರಮ್ಗಳು.
ಡ್ರಮ್ ಅಂತೆ ಡ್ರಮ್. ಈ ಗಂಡಸ್ರೇ ಹೀಗೆ ತಮ್ಮಕ ನೋಡ್ಕೊಳ್ಳಲ್ಲ, ಹೆಂಗಸರ ಬಗ್ಗೆ ಹೇಳ್ತಾರೆ ಕುಂಬಳಕಾಯಿ ಅಂತ.
ಆ ಆ
ಈ ಕರೆಂಟ್ ಕೂಡ ನನ್ನ ಹೇಳ್ಸುತ್ತೆ.
ಯಾರು ಯಾರು ಬಾಗಿಲು ಬಡಿತಾ ಇರೋದು? ಅರೇ ತಡೀರಿ, ಅಯ್ಯೋ ತಡಿ, ಅಯ್ಯೋ ಯಾರ್ರಿ ನೀವು?
ಇವರು ನನ್ಗೆ ಹೇಳ್ತಾರೆ.
ಏನ್ರಿ ಬೇಕಿತ್ತು?
ಏನ್ ಬೇಕಿತ್ತಾ? ಒಳಗ್ ಬಂದ್ ಹೇಳ್ತೀನಿ.
ಯಾಕ್ರಿ ಬಾಗಿಲು ಕಿತ್ತಾಗ ಬರ್ದಿದ್ದು? ಹೇ ನಿಂತ್ಕೊಳ್ರಿ, ಯಾಕ್ರಿ ಹಾಗೆ ನುಗ್ತಾ ಇದ್ದೀರಾ? ಪೊಲೀಸ್ ಕರಿತೀನಿ, ಪೊಲೀಸ್ ಪೊಲೀಸ್ ಪೊಲೀಸ್. ಅಯ್ಯೋ ನೀನೇನೆ? ದೇವ್ರೆ, ನಾನೀಗ ಯಾವ ಲೋಕದಲ್ಲಿ ಇದ್ದೀನಪ್ಪ?
ಅಮ್ಮ, ನಾನ್ ಕ್ಲಾಸಲ್ಲಿ ಫಸ್ಟ್ ರ್ಯಾಂಕ್, ಸ್ವೀಟ್ ಮಾಡಮ್ಮ.
ನೋಡೆ, ದೊಡ್ಡ ಗುಂಬಳಕಾಯಿ ಹೇಗಿದೆ, ಚೀಪಾಗಿ ಸಿಕ್ತು. ಗುಂಬಳಕಾಯಿ ಹಲ್ವ ಮಾಡ್ತೀನಿ, ಮೈಗೆ ಒಳ್ಳೇದು.
ಇದು ಸಾಯ್ಲಿ.
ದೇವ್ರೆ ಕಾಪಾಡಪ್ಪ.
ಇದಕ್ಕೂ ನಾನು ಅಣಗಿಸೋಷ್ಟು ಧೈರ್ಯ ಬಂದ್ಬಿಡ್ತು. ತೆಗೆದ ನೆಲಕ್ಕೆ ಹೋಗಿದ್ರೆ ನಾಲ್ಕು ಚೂರಾಗ್ಬಿಡ್ಬೇಕು.
ಲೇ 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 ಲೇ, ಆ ನಿರ್ಜೀವ ವಸ್ತು ಮೇಲೆ ಯಾಕೆ ನಿನ್ ಸಿಟ್ಟು? ಸಾಯಂಕಾಲದಿಂದ ನೋಡ್ತಾನೆ ಇದ್ದೀನಿ, ಎಲ್ಲಾದ್ರ ಮೇಲೂ ಸಿಡಿತಾ ಇದ್ಯಾ? ಏನಾಗಿದೆ ನಿಂಗೆ? ಕುಂಬಳಕಾಯಿನ ಚೂರ್ ಮಾಡ್ದೆ, ಗಣೇಶ ಏನ್ ಮಾಡ್ದಿದ್ರು ಅವನ ಮೇಲೆ ನಾಲ್ಕು ಬಾರಿಸ್ದೆ. ಈಗ ನನಗೇನ್ ಗ್ರಾಚಾರ ಕಾದಿದ್ಯೋ?
ರೀ, ನನ್ ರೇಗಿಸ್ಬೇಡಿ. ಈ ಗಂಡಸರ್ ಜಾತಿನೇ ಇಷ್ಟು. ತಾವು ಅಷ್ಟವಕ್ರ ಆಗಿದ್ರು ಪರವಾಗಿಲ್ಲ, ಹೆಂಗಸರ್ ಬಗ್ಗೆ ಆಡ್ಕೋತಾರೆ.
ತಗಾಳಪ್ಪ, ಈಗ ಗಂಡಸ ಜಾತಿಗೆ ಬಂತು ಕುತ್ತು. ಏನಾಯ್ತು ಅಂತನಾದ್ರೂ ಹೇಳೆ.
ಇವತ್ತು ರಾಮು ಏನ್ ಮಾಡ್ದ ಗೊತ್ತೇನ್ರಿ?
ಏನ್ ಮಾಡ್ದ್ನೆ?
ಇವತ್ತು ರಾಮುನ ಚೆಕ್ ಮಾಡ್ಬೇಕು ಅಂತ ಅವ್ನ್ ಕೆಲ್ಸ ಮಾಡೋ ಟೈಲರ್ ಶಾಪ್ಗೆ ಹೋಗಿದ್ದೆ. ಅವ್ನ್ ಗುರ್ತಿ ಹಿಡಿದೇರಾಗೆ ಡ್ರೆಸ್ ಮಾಡ್ಕೊಂಡು ಹೋಗಿದ್ದೆ.
ಹೌದೌದು, ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ದೆ, ನನಗೆ ಗುರ್ತು ಸಿಗ್ಲಿಲ್ಲ. ಆಮೇಲೆ ಏನಾಯ್ತು?
ಏನ್ ನಡಿಬಾರ್ದಿತ್ತೋ ಅದ್ ನಡ್ದೋಯ್ತು. ಮ್ಯಾಕ್ಸಿ ಹೊಲ್ಕೊಡಕ್ಕೆ ಅಂತ ಟೈಲರ್ ಹೇಳ್ದೆ. ಅವ್ನ್ ರಾಮುಗೆ ಅಳತೆ ತಗೊಳಕ್ ಹೇಳ್ದ. ನನ್ನ ಎದೆ ಅಳತೆ ತಗೊಂಡಾದ್ಮೇಲೆ ರಾಮು ಏನ್ ಮಾಡ್ದ ಗೊತ್ತೇನ್ರಿ?
ಏನ್ ಮಾಡಿದ್ನೆ?
ಹೀಗಂತ ತಲೆ ಅಲ್ಲಾಡಿಸ್ತಾರಿ.
ಓಹೋ ಹೋ, ಈಗ ಅರ್ಥವಾಯ್ತು ಭೂದೇವಿ ಬೆಂಕಿನ ಯಾಕೆ ಉಗುಳ್ತಿದ್ಲು ಇಷ್ಟವರೆಗೆ ಅಂತ. ಅಲ್ವೇ, ಎತ್ತಗ್ ಜ್ವರ ಬಂದ್ರೆ ಎಮ್ಮೆಗ್ ಬರೆ ಹಾಕ್ದಂಗ ಆಯ್ತಲ್ಲ ನಿನ್ ಆವೇಶ. ಅವನ್ ಬರೀ ತಲೆ ತನ್ನ ಅಲ್ಲಾಡ್ಸಿದ್ದು, ಆಡಿಸ್ಲಿ ಬಿಡೆ.
ಏನ್ರಿ ಆಡ್ಸ್ಲಿ ಬಿಡು ಅಂತೀರಾ? ನಂಗೆ ಎಷ್ಟು ಅವಮಾನ ಆಯ್ತು ಗೊತ್ತಾ?
ಯಾಕೆ?
ನನ್ನ ಎದೆ ಅಳತೆ ತಗೊಂಡು ತಲೆ ಅಲ್ಲಾಡ್ಸಿದ್ರೆ ಏನ್ರಿ ಅರ್ಥ?
ಸರಿಯಾಗಿಲ್ಲ ಅಂತ ಅರ್ಥ.
ಇದಕ್ಕಿಂತ ಅವಮಾನ ಬೇಕೇನ್ರಿ ಹೆಂಗ್ಸಿಗೆ?
ಅದ್ ಸರಿಯಾಗಿಲ್ಲ ಅಂತ ನಾನೊಬ್ಬನಿಗೆ ಗೊತ್ತು ಅಂತಿದ್ದೆ, ಈಗ ಅವನಿಗೂ ಗೊತ್ತಾಗೋಯ್ತಾ?
ಅವನು ಗೊತ್ತಾಗ್ಬಾರ್ದು ಅಂತಾನೆ ಕನ್ನಡಕ ಹಾಕೊಂಡು ಹೋಗಿದ್ದೆ.
ಓ ಹೌದಲ್ಲ, ಸದ್ಯ ನನ್ ಮರ್ಯಾದೆ ಉಳಿತು. ಬೇರೆ ಯಾವ್ದೋ ಚೆನ್ನಾಗಿಲ್ಲ ಅಂತ ಅನ್ಕೋತಾನ್ ಬಿಡು. ಇನ್ನೇನ್ ಅಳತೆ ಮಾಡಿದ್ನೆ?
ಸೊಂಟ.
ಅದ್ನು ಅಳತೆ ಮಾಡಿ ಸರಿಯಾಗಿಲ್ಲ ಅಂತನ್ನೇ?
ಹೂರಿ, ಕೊನೆಗೆ ಹಿಪ್ಸಲ್ಟನು ತಗೊಂಡ್ಬಿಟ್ಟು ಡ್ರಮ್ಮಿನ ಅಳತೆ ತಗೊಂಡಾಗಾಯ್ತು. ಒಳ್ಳೆ ಕುಂಬಳಕಾಯಿ ಇದ್ದಾಗಿದ್ದಾಳೆ ಅಂತ ಅನ್ಬಿಟ್ಟ.
ಸರಿಯಾಗಿ ಹೇಳ್ದ ಬಿಡು.
ಆ ಯಾವ್ದ್ರಿ ಅದ್ ಸರಿಯಾಗಿ ಹೇಳಿದ್ದು?
ಅದೇ ನೀನ್ ಮೇಲಿಂದ ಕೆಳಗುರ್ಗು ಗುಂಬಳಕಾಯಿ ತರ ಇದೆಯಾ ಅನ್ನೋದು.
ಹ್ಞೂ, ಈ ಗಂಡಸೇ ಹೀಗೆ. ತಮ್ ಕೆಲ್ಸ ಆಗ್ಬೇಕಾದ್ರೆ ಏನ್ ಶೇಪು, ಎಷ್ಟ್ ಚೆನ್ನಾಗಿದ್ಯಾ, ಒಳ್ಳೆ ಶಿಲಾಬಾಲ್ಕೆ ಆಗಿದ್ಯಾ ಅಂತ ಹೊಗಳೋದು. ತಮ್ ಕೆಲ್ಸ ಎಲ್ಲ ಮುಗಿದ್ಮೇಲೆ ಒಳ್ಳೆ ಕುಂಬಳಕಾಯಿ ತರ ಇದ್ಯಾ ಅಂತ ಅನ್ನೋದು. ಗಂಡಸನ್ನ ಹತ್ರನೇ ಸೇರ್ಸ್ಬಾರ್ದು.
ಏ, ನಾನ್ ಯಾವತ್ತೆ ಹಾಗೆ ಹೇಳ್ದೆ? ನಾನ್ ನಿನ್ ಬಗ್ಗೆ ಹೇಳಿದ್ದೇನೆ, ನೀನ್ ನಿಂತ್ರೂ ಚೆನ್ನ, ಕೂತ್ರೂ ಚೆನ್ನ, ನೀನ್ ನನಗ್ ಜಾಡ್ಸ್ ಹೋದ್ರು ಚೆನ್ನ ಅಂತಲ್ವೇನೆ?
ಎಲ್ಲೋ ನಿಮ್ಗೂ ಅವನ್ ತರ ಹುಚ್ಚಿಡ್ತಾ ಇದೆ ಅಂತ ಕಾಣ್ಸತ್ತೆ.
ಹ್ಮ್, ನೀನ್ ಹೇಳಿದ್ದೆಲ್ಲ ಕೇಳಿ ಇದ್ದು ಹುಚ್ಚು ಬಿಟ್ಟೋಯ್ತು ಕಣೆ. ಓ ಪ್ರಿಯ ಡ್ರಮ್ಮೆ ಉರುಳುವ ಬಾರೆಯ. ಬೇರೆ ಏನ್ ಕ್ರಮ ಕೈಗೊಳ್ಳೋದು ಅಂತಾನೆ ಗೊತ್ತಾಗ್ತಿಲ್ಲ. ಇನ್ ಯಾವ್ದಾದ್ರು ಮಂತ್ರವಾದಿನ ಕರ್ಸ್ಬೇಕಷ್ಟೇ.
ಇದು ಮಂತ್ರತಂತ್ರದಿಂದ ಹೋಗುವಂತದ್ದಲ್ಲ ಬಿಡು, ಏನಾದ್ರೂ ಕುತಂತ್ರ ಮಾಡ್ಬೇಕಷ್ಟೇ. ನನ್ ಫ್ರೆಂಡು ಡಾಕ್ಟರ್ ಜನಾರ್ದನ ಅಂತ ಮೆಂಟ್ಲ್ ಆಸ್ಪತ್ರೆಗೆ ವರ್ಗವಾಗಿ ಬಂದಿಯಾನೆ. ಅವನ ಹತ್ರ ಹೋಗಿ ಎಲ್ಲಾ ವಿಚಾರ ತಿಳಿಸಿ ಅವನ್ ಸಜೆಷನ್ ಕೇಳೋಣ.
ವೆರಿ ಗುಡ್, ಬಾ.
ಓಹೋ, ಗೊತ್ತಾಯ್ತು ಬಿಡಿ. ಈ ವಯಸ್ಸಿನಲ್ಲಿ ಕೆಲವು ಹುಡುಗರಿಗೆ ಆ ರೀತಿ ಭ್ರಮೆ ಇರುತ್ತೆ, ತಾನು ಮದುವೆ ಆಗೋ ಹುಡುಗಿ ಅತಿಲೋಕ ಸುಂದರಿಯಾಗಿರ್ಬೇಕು ಅಂತ.
ಹೌದು ಡಾಕ್ಟ್ರೆ, ಈಗಿನ ಹುಡುಗರಿಗೆ ಮದುವೆ ವಿಷಯ ಎತ್ತಿದ್ರೆ ಸಾಕು, ರಂಬೆ ಬೇಕು, ಊರ್ವಶಿ ಬೇಕು, ಮಾಧುರಿ ದೀಕ್ಷಿತ್ ಬೇಕು, ಶ್ರೀದೇವಿ ಬೇಕು ಅಂತಾರೆ. ಎಲ್ರಿಗೂ ಶ್ರೀದೇವಿನ ಇಲ್ಲಿಂದ ಸೃಷ್ಟಿ ಮಾಡಕ್ಕಾಗತ್ತೆ? ಇನ್ನು ಬ್ರಹ್ಮ ಎಲ್ಲಾ ಹೆಣ್ಮಕ್ಳನ್ನು ಶ್ರೀದೇವಿ ರೂಪದಲ್ಲೇ ಮಾಡ್ಬೇಕಿತ್ತು. ಅವನ ಹೆಂಡತಿನೂ ಶ್ರೀದೇವಿನೇ, ಇವನ ಹೆಂಡತಿನೂ ಶ್ರೀದೇವಿನೇ, ಎಲ್ಲರ ಹೆಂಡತಿನೂ ಶ್ರೀದೇವಿನೇ.
ಅವನೆಂತೀನಿ ಇವನ್ ಕರ್ಕೊಂಡು ಹೋದ್ರು ಗೊತ್ತಾಗ್ತಿರ್ಲಿಲ್ಲ.
<laughs> ಅಂದಾಗ ಹುಡುಗನ್ ಯಾವಾಗ ಕರ್ಕೊಂಬರ್ಲಿ ಇಲ್ಲಿಗೆ?
ಇಲ್ಲಿ ಕರ್ಕೊಂಡ್ ಬರೋದೇನ್ ಬೇಕಾಗಿಲ್ಲ, ನಾಳಿದ್ದು ಭಾನುವಾರ ನಾನೇ ನಿಮ್ ಮನೆಗ್ ಬರ್ತೀನಿ. ಆದ್ರೆ ನಾ ಡಾಕ್ಟ್ರು ಅಂತ ಮಾತ್ರ ಅವ್ನಿಗೆ ಹೇಳ್ಬಾರ್ದು ಅಷ್ಟೇ.
ಓಕೆ ಡಾಕ್ಟ್ರೆ.
ಓಕೆ.
ಮೊನ್ನೆ ಒಂದು ಹುಡುಗಿ ನೋಡಕ್ ಹೋಗಿದ್ರಲ್ಲ, ಏನಾಯ್ತು ನಾಯರವ್ರೆ?
ಅವಳೆಲ್ಲ ಕುಂಬಳಕಾಯಿ ಇದ್ದಂಗಿದ್ಲು, ಅದಕ್ಕೆ ಬೇಡ ಅಂದ್ಬಿಟ್ಟೆ. ಮೊನ್ನೆ ನೋಡಿದ ಹುಡುಗಿ ಸ್ವಲ್ಪ ಕಪ್ಪು, ಅದಕ್ಕೆ ನಾನು ಲೈಕ್ ಮಾಡ್ಲಿಲ್ಲ.
ಮಿಸ್ಟರ್ ನಾಯರ್, ಹುಡುಗಿ ಕಪ್ಪಾದ್ರೇನೋ ಬೆಳ್ಳಗಾದ್ರೇನೋ,
ಅದು ಸರಿ. ಇವತ್ತು ಬೆಳಗ್ಗೆ ಒಂದು ಹುಡುಗಿ ನೋಡಿದ್ದು, ವಯಸ್ಸಾಗ್ಬಿಟ್ಟಿದೆ, ಕೂದ್ಲೆಲ್ಲ ಉದುರೋಗ್ಬಿಟ್ಟಿದೆ. ನಾನು ಬೇಡ ಅಂದ್ಬಿಟ್ಟೆ.
ವಯಸ್ಸಾದ್ಮೇಲೆ ಕೂದಲು ಉದುರದೇ ಇರುತ್ತೆಯೇ? ಸದ್ಯ ಹಲ್ಲು ಉದುರದೇ ಇರೋ ಹುಡುಗಿ ಸಿಕ್ಕಿದ್ರೆ ನಿಮ್ ಪುಣ್ಯ.
ಹಾ, ಅದಕ್ಕೆ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು, ನಿಮ್ಮಲ್ಲಿ ಯಾವ್ದಾದ್ರು ಬ್ಯೂಟಿಫುಲ್ ಹುಡುಗಿರಿದ್ರೆ ಹೇಳಿ ಅಂತ. ಮಹಾಭಾರತ ಯುದ್ಧದಲ್ಲಿ ಅರ್ಜುನ ಶ್ರೀಕೃಷ್ಣ ರಿಕ್ವೆಸ್ಟ್ ಮಾಡ್ದಂಗೆ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಅದಕ್ಕೆ ನಾನು ನಿಮ್ಗೆ ಕೃಷ್ಣ ಹೇಳ್ದಾಗೆ ಹೇಳ್ತಾ ಇದ್ದೀನಿ, ಕರ್ಮಣ್ಯ ವಾದಿಕಾರಸ್ತೆ ಮಹಾಫಲೇಶು ಕದಾಚನ.
ನಾನಿನ್ನು ಬರ್ತೀನಿ.
ಆಹಾ, ಫಲ ಕೊಡಕ್ ನೀವೊಬ್ರೇ ಆಗ್ಬೇಕಾ? ಅವ್ರ ಕೈಲಾಗಲ್ವಾ?
ಕೈಯಲ್ಲಾಗೋ ಕೆಲಸ ಅಲ್ವೇ ಅದು, ಅದಕ್ಕೆ ನಾನು ಹಾಗೆ ಹೇಳಿದ್ದು.
ಹೇಳೋರ್ಗು ಬುದ್ಧಿ ಇಲ್ಲ, ಕೇಳೋರ್ಗು ಬುದ್ಧಿ ಇಲ್ಲ. ಇಷ್ಟ ಅನುಭವ ಆದ್ರೂ ಅವ್ರಿಗೆ ಬುದ್ಧಿನೇ ಬಂದಿಲ್ಲ. ಹೆಣ್ಣಿಗ್ ವಯಸ್ಸಾಗಿದೆಯಂತೆ, ಕೂದಲುದ್ರೋಗಿದ್ಯಂತೆ. ಕೂದ್ಲಿದ್ರೆ ಕಿತ್ತ ಅವ್ರ ತಲೆಗಂಟಿಸ್ಕೋತಿದ್ರೇನೋ. ಈ ಗಂಡಸ್ರೇ ಹೀಗೆ ಬೇರೆಯವ್ರ ಮನೆ ಚೊಂಬು ತೂತು ಅಂತಾರೆ, ತಮ್ಮನೆ ಹಂಡೆನೆ ತೂತಾಗಿರೋದು ಗೊತ್ತಾಗಲ್ಲ ಅವ್ರಿಗೆ.
ಏ, ನಾನ್ ಯಾವತ್ತೇ ಹೇಳ್ದೆ ಬೇರೆ ಮನೆ ಚೊಂಬು ತೂತು ಅಂತ? ನನಗ್ ಗೊತ್ತು ಕಣೆ, ನಮ್ಮನೆ ಹಂಡೆನೆ ತೂತು ಅಂತ.
ಹಂಗ್ಸಿ ಹಂಗ್ಸಿ, ನಾನೊಬ್ಳು ಪಾಪದೊಳ್ ಸಿಕ್ಕಿದೀನಿ, ಹಂಗಸ್ತೆ ಏನ್ ಮಾಡ್ತೀರಾ ನೋಡ್ತಾ ಇರಿ. ನೀವು ನನ್ನ ಹಾಗೆ ಡ್ರಮ್ ತರ ಆಗ್ತೀರಾ. ನೀರ್ ಬಿಸಿರ್ತೇನೋ ರಾಮು?
ಹ್ಞೂ ಅತ್ತೆ.
ಅಪ್ಪ ಅಂದ್ರು.
ಹೌದಾ? ಬನ್ನಿ ಮಿಸ್ಟರ್ ಜನಾರ್ದನ್,
ಹಲೋ ಶ್ರೀನಿವಾಸ್, ಚೆನ್ನಾಗಿದ್ದೀರಾ?
ಕರೆಕ್ಟ್ ಟೈಮ್ ಕರ್ಕೊಂಬಂದೇನಪ್ಪ?
ಒಳ್ಳೆ ಕೆಲಸ ಮಾಡಿದೆ ಮಿಸ್ಟರ್ ಜನಾರ್ದನ್. ನಮ್ಮ ಅಕ್ಕನ ಮಗ ರಾಮು ಅಂತ, ಇವರ ಜನಾರ್ದನ್ ನನ್ನ ಗುಡ್ ಓಲ್ಡ್ ಫ್ರೆಂಡ್.
ಹಲೋ.
ಸರೋಜಾ, ಊಟಕ್ಕೆ ಹಾಕ್ಬಿಡು.
ಅಂತೂ ಶಾವ್ಗೆ ಚಿತ್ರಾನ್ನ ಪಾಯಸ ಬಹಳ ಚೆನ್ನಾಗಿತ್ತು. ಇಂಥ ಎಂಟಿ ಪಡೆಯೋದಕ್ ನೀವು ಪುಣ್ಯ ಮಾಡಿರ್ಬೇಕು ಶ್ರೀನಿವಾಸ್.
ಅಂದ್ರೆ ನೀವ್ ಹೇಳೋ ಅರ್ಥ ಇವಳು ಪಾಪ ಮಾಡಿದ್ರಿಂದ ನನ್ನ ಕೈ ಹಿಡಿದ್ಲು ಅಂತನಾ?
ಮತ್ತೇನೇನು, ನನ್ನ ಏಳೇಳು ಜನ್ಮದ ಪಾಪದ ಫಲವೇ ನನ್ನ ನಿಮಗ್ ಗಂಟ ಹಾಕಿದ್ದು.
<laughs> ನನ್ನ ಕೈ ನೋಡಿ ಸ್ವಲ್ಪ ಜ್ಯೋತಿಷ್ಯ ಹೇಳೋಕ್ ಬರುತ್ತೆ. ನೀವೆಷ್ಟ್ ಪಾಪ ಮಾಡಿದಿರ ನೋಡೋಣ, ಸ್ವಲ್ಪ ಕೈ ಕೊಡಿ ಶ್ರೀನಿವಾಸ್.
ಮೊದಲು ನನ್ ಕೈ ನೋಡಿ ಹೇಳಿ, ಮುಂದಿನ ಜನ್ಮದಲ್ಲಾದ್ರೂ ಇವ್ರ ಕಾಟ ತಪ್ಪುತ್ತಾ ಅಂತ.
ಓಹೋ, ಮುಂದಿನ ತಿಳ್ಕೊಳ್ಳೋದ್ರ ಬಗ್ಗೆ ಎಷ್ಟೊಂದು ಕಾತರ ನೋಡು. ನಿನ್ ಕೈ ನೋಡೋದೇ ಬೇಡ, ನಾನು ಹಾಗೆ ಹೇಳ್ತೀನಿ ಕೇಳು. ಇನ್ನೊಂದು 7-8 ವರ್ಷಕ್ಕೆ ನೀನ್ ಮುದುಕಿ ಆಗ್ತೀಯಾ. ಈಗಿರೋ ಮೈ 2 ಪಟ್ಟು ಜಾಸ್ತಿ ಆಗತ್ತೆ. ಆಮೇಲೆ ವಾತರೋಗ ಬಂದು ನರಳಿ ನರಳಿ ಸಾಯ್ತೀಯ. ನಿನಗೆ ಪುನರ್ಜನ್ಮನೇ ಇಲ್ಲ. ಯಾಕೆಂದ್ರೆ ಇದು ನಿನ್ನ 7ನೇ ಜನ್ಮ. ಆಮೇಲೆ ಬೇಕು ಅಂದ್ರೂ ನಾನು ನಿಂಗೆ ಸಿಗಲ್ಲ.
ಆಹಾ, ನನಗಿಂತ 4-5 ವರ್ಷ ದೊಡ್ಡವರು, ಇವ್ರು ಮಾತ್ರ ಹುಡುಗರಾಗೆ ಇರ್ತಾರೆ. ಸಾಕ್ ಸುಮ್ನಿರಿ.
ಹೋಗ್ಲಿ ಬಿಡು ಮಿಸ್ಟರ್ ಜನಾರ್ದನ್, ಈ ಹೆಂಗಸ ಕೈ ನೋಡೋದೇ ಬಹಳ ಕಷ್ಟ. ಬಟ್ಟೆ ಹೋಗುದು, ಪಾತ್ರೆ ತಿಕ್ಕಿ ತಿಕ್ಕಿ ಕೈ ರೇಖೆಲ್ಲ ಸೌದೋಗಿರುತ್ತೆ. ನಮ್ ರಾಮು ಕೈ ನೋಡಿ, ಮುಂದೆ ಮದ್ವೆ ಆಗೋನು.
ಎಲ್ಲಿ ಮಿಸ್ಟರ್ ರಾಮು, ಕೈ ಕೊಡಿ.
ಶ್ರೀನಿವಾಸ್, ಇನ್ ಹೆಚ್ಚು ಅಂದ್ರೆ 3-4 ತಿಂಗಳಲ್ಲಿ ನಮ್ ರಾಮುಗ್ ಮದ್ವೆ ಆಗುತ್ತೆ. ಕನ್ಯೆ ರಕ್ತ ಸಂಬಂಧದ್ದೇ, ಆದ್ರೆ ಇವ್ರ ಕಣ್ಣಿಗೆ ಬಿದ್ದಿಲ್ಲ ಅಷ್ಟೇ.
ನಮ್ಮ ರಕ್ತ ಸಂಬಂಧದಲ್ಲಿ ರಾಮು ಮದುವೆ ಆಗುವಂತ ಹೆಣ್ಣು ಯಾರು ಇಲ್ಲ ಮಿಸ್ಟರ್ ಜನಾರ್ದನ್.
ಯಾಕೆ, ಏನಾಗಿದೆ ನಮ್ ರಾಮುಗೆ? ಒಳ್ಳೆ ಫಸ್ಟ್ ಕ್ಲಾಸ್ ಆಗಿದಾರಲ್ಲ.
<laughs> ನಿಮಗೆ ಮುಖ್ಯ ವಿಷಯನೇ ಗೊತ್ತಿಲ್ಲ ಜನಾರ್ದನ್ ಅವರೇ. ನಮ್ಮ ರಾಮು ರಸಿಕ, ರಸಜ್ಞ. ಅವ್ನು ನಮ್ಮ ಹಾಗೆ ಜುಜುಬಿ, ಜಿಲೇಬಿ, ಜಾಂಗೀರ್, ಮೈಸೂರು ಪಾಕಗಳ ಇಷ್ಟಪಡಲ್ಲ. ಅವನ್ಗೇನೇ ಇದ್ರು ನವರಸಗಳನ್ನ ಹಾಕ್ ಮಾಡ್ರು ಚಂದ್ರಕಲಾನೇ ಬೇಕು.
ಚಂದ್ರಕಲಾ ರೀತಿ ಹುಡುಗಿ ಅಂದ್ರೆ?
ಅದೇ ಮೊನ್ನೆ ಹೇಳಿದ್ನಲ್ಲ, ಕಮಲಾಕ್ಷಿ, ನಾಗವೇಣಿ, ತೊಂಡೆ ಹಣ್ಣು, ಆ ರೀತಿ ಹುಡುಗಿ.
ಓ ಅದ, ರಾಮು ಎಲ್ಲ ತಮಾಷೆಗಳಿರ್ಬೇಕಷ್ಟೇ. ಪ್ರಪಂಚದಲ್ಲೆಲ್ಲಾದ್ರೂ ಆ ರೀತಿ ಹೆಣ್ಣಿರೋಕ್ ಸಾಧ್ಯನಾ?
ಯಾಕಿರೋದಿಲ್ಲ ಮಿಸ್ಟರ್ ಜನಾರ್ದನ್? ಸೃಷ್ಟಿಲಿ ಇಲ್ದಿದ್ದನ್ನ ಯಾರು ಸುಳ್ ಸುಳ್ಳೆ ಬರೆಯೋದಿಲ್ಲ. ಹಿಂದಿನವ್ರ ಪುರಾಣ, ಇತಿಹಾಸ, ಸ್ವರ್ಗ, ನರಕ, ದೇವರು ಎಲ್ಲವನ್ನೂ ಈಗಿನವ್ರು ನಂಬ್ತಾರೆ. ರಾಮಾಯಣ, ಮಹಾಭಾರತ ಈಗಿನವ್ರು ಪ್ರತ್ಯಕ್ಷ ಕಂಡಿದ್ರೇನು? ಅವ್ರು ಬರ್ದಿದ್ದಾರೆ, ಅವ್ರು ನಂಬ್ತಾ ಇದ್ದಾರೆ. ಆದ್ರೆ ಅವರೇ ಬರ್ದಿರೋ ಸ್ತ್ರೀ ವರ್ಣನೆ ಮಾತ್ರ ನಂಬೋದಿಲ್ಲ ಅಂದ್ರೆ ಅರ್ಥ ಏನು? ನಿಮ್ಗಂತ ಹುಡುಗಿ ಹುಡ್ಕೋಕಾಗೋದಿಲ್ಲ ಅಂತ ಹೇಳಿ ನಾನೇ ಹುಡ್ಕೋತೀನಿ.
ಯಾಕಪ್ಪ ಹುಡುಕೊಡಲ್ಲ? ಎಂತೆಂತ ಹುಡುಗಿರಿದ್ದಾರೆ ಗೊತ್ತಾ ನಮ್ ಬೆಂಗಳೂರಲ್ಲಿ? ನೀ ಎಲ್ಲಾ ಬಿಟ್ಟು ಅಮಟೆಕಾಯಿ ಸೋರೆಕಾಯಿ ಬೇಕು ಅಂದ್ರೆ ಎಲ್ಲಿಂದ ತರೋಣ?
ಸಿಗದೇ ಇದ್ರೆ ಬೇಡ ಅತ್ತೆ. ನಾನ್ ಬಯಸುವಂತ ಹುಡುಗಿ ಸಿಕ್ಕಿದ್ರೇನೆ ನಾನು ಮದ್ವೆ ಆಗೋದು, ಇಲ್ದಿದ್ರೆ ಇಲ್ಲ.
ರಾಮು ಸ್ಥಿತಿ ಅಷ್ಟೇನ್ ಹದಗೆಟ್ಟಿಲ್ಲ. ಕೆಲವು ಶೃಂಗಾರ ವರ್ಣನೆಗಳನ್ನ ಓದಿ ಓದಿ ಅವನ ಮನಸ್ಕೊಂದ್ ರೀತಿ ಭ್ರಮೆ ಬಂದ್ಬಿಟ್ಟಿದೆ. ದೇಹ ಗಟ್ಟಿ ಇದ್ರು ಮನಸ್ಸು ಸೂಕ್ಷ್ಮ ಸ್ಥಿತಿಯಲ್ಲಿರೋದ್ರಿಂದ ಯಾವುದೋ ದುರ್ಬಲ ಗಳಿಗೆನಲ್ಲಿ ಸ್ತ್ರೀ ವರ್ಣನೆ ಅವನ ಮೆದುಳೆಲ್ಲ ಹಚ್ಚೊತ್ತಿದೆ. ಅದನ್ನ ಯಾರು ಏನೇ ಮಾಡಿದ್ರು ಇಳಿಸೋಕ್ ಆಗ್ತಾ ಇಲ್ಲ. ಅದಕ್ಕೆ ನೀವು ಒಂದ್ ಕೆಲಸ ಮಾಡ್ಬೇಕು. ನಾನೊಂದಷ್ಟು ಟ್ಯಾಬ್ಲೆಟ್ಸ್ ಅನ್ನು ನಿಮಗ್ ಕೊಡ್ತೇನೆ. ಇದನ್ನ ದಿನಕ್ಕೆರಡು ಬಾರಿ ಅವನು ಗೊತ್ತಿಲ್ಲದ ಹಾಗೆ ಹಾಲ್ನಲ್ಲಿ ಹಾಕಿ ಕುಡಿಸ್ಬಿಡಿ. 3 ದಿನ ಬಿಟ್ಟ ಮೇಲೆ ಅವನ ಬಿಹೇವಿಯರ್ ನಲ್ಲಿ ಏನಾದ್ರೂ ಬದಲಾವಣೆ ಇದೆಯಾ ಅಂತ ನೋಡಿ ನನಗೆ ತಿಳಿಸ್ಬೇಕು, ಆಯ್ತಾ?
ಡಾಕ್ಟ್ರೇ, ನಮ್ಮ ಯಜಮಾನ್ರು ಯಾವ ಹುಡುಗಿನೂ ನೋಡ್ದಿರೋ ಹಾಗೆ ಟ್ಯಾಬ್ಲೆಟ್ಸ್ ಇದ್ರೆ ಕೊಡಿ, ನಾ ಸಾಯೋವರೆಗೂ ಅವ್ರಿಗೆ ಕೊಟ್ಕೊಂಡಿರ್ತೀನಿ.
ತಗೋ.